ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ನಿಜ ಗೊತ್ತಾಗುತ್ತದೆ. ಎಲ್ಲರ ಮುಂದೆ ತಾಂಡವ್ನ ನಾಟಕ ಬಯಲು ಮಾಡಿ, ನೀವು ಹೇಗೆ ಅವಳನ್ನು ಮದುವೆ ಆಗ್ತೀರಾ, ನನಗೆ ತಾಳಿ ಕಟ್ಟಿ ಸಂಸಾರ ಮಾಡಿದ್ದೇನೆ ಅಂತ ಹೇಳಿದಾಗ ತಾಂಡವ್, ಈ ತಾಳಿಗೆ ನಿನಗೆ ಬೆಲೆ ಇಲ್ಲ ಅಂದಮೇಲೆ ಈ ತಾಳಿಗೇನು ಬೆಲೆ ಇದೆ ಅಂತ ಹೇಳಿ ಚಿನ್ನದ ತಾಳಿಯನ್ನು ಕಟ್ಟಲು ಮಾಡಿಸಿದಂತಹದನ್ನು ಬಿಸಾಕಿದಾಗ ಭಾಗ್ಯ ಕೋಪ ಬಂದು ಅವನ ಕೆನ್ನೆಗೆ ಬಾರಿಸಿ, ನಿಮಗೆ ತಾಳಿ ಮಹತ್ವ ಏನಾದರೂ ಗೊತ್ತಾ, ನಿಮಗೆ ಹೆಂಡತಿ ಮಕ್ಕಳು ಅನ್ನೋದು ಬೆಲೆನೂ ಇಲ್ದಿರಂಗಾಗಿದೆ ಅಂತ ಹೇಳಿ ಚೆನ್ನಾಗಿ ಬೈತಾಳೆ. ಈ ಕಡೆ ಕುಸುಮನ ಚಾಲೆಂಜು ಗೊತ್ತಾಗುತ್ತದೆ. ಆಗ ಭಾಗ್ಯ ಏನು ಮಾಡುವುದು ಅಂತ ಗೊತ್ತಾಗದೆ ತಾಂಡವ್ ಹೇಳ್ತಾನೆ, ನಿನ್ನ ಮನೆ ಬಿಟ್ಟು ಹೊರಟೋಗು, ನೀನು ಇಲ್ಲಿರಬೇಡ, ನನಗೆ ನಿನ್ನ ಜೊತೆ ಸಂಸಾರ ಮಾಡೋಕ್ಕಿಷ್ಟ ಇಲ್ಲ ಅಂತ ಹೇಳಿದಾಗ ಭಾಗ್ಯ ಕೊನೆಗೆ ಗಟ್ಟಿ ನಿರ್ಧಾರ ಮಾಡಿ ಮಕ್ಕಳ ಹತ್ತಿರ ಹೋಗಿ, ನೋಡಿ ನೀವು ಏನೂ ಯೋಚನೆ ಮಾಡಬೇಡಿ, ನಿನ್ನ ಜೊತೆ ನಾನಿರುತ್ತೇನೆ, ನೀವು ನನ್ನ ಜೊತೆ ಬನ್ನಿ ಅಂತ ಹೇಳಿದಾಗ ತಾಂಡವ್ ಹೇಳ್ತಾನೆ, ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ತೀಯ, ಅವರು ನನ್ನ ಜೊತೆನೇ ಇರ್ತಾರೆ, ನೀನೊಬ್ಬಳು ಹೊರಟು ಹೋಗು ಅಂತ ಹೇಳಿದಾಗ ತಾಂಡವ್ಗೆ ಭಾಗ್ಯ, ನೋಡಿ ನೀವು ನನ್ನ ತುಂಬ ಅವಮಾನ ಮಾಡ್ತಾಯಿದ್ದೀರಾ, ನಾನು ಈಗ ನಿಮಗೆ ಸವಾಲಾಗ್ತಾಯಿದ್ದೀನಿ, ನಿಮ್ಮ ಮುಂದೆ ನಾನು ಬೆಳೆದು ತೋರ್ತೀನಿ, ನಾನೇನು ಅನ್ನೋದು ನಿಮಗೆ ಗೊತ್ತಾಗುತ್ತದೆ. ಭಾಗ್ಯ ಅಂದರೆ ಬರೀ ಎಮ್ಮೆ ಅಂತ ಅಂದ್ಕೊಂಡಿದ್ದೀರಾ ಅಲ್ಲ, ಇನ್ನು ಮುಂದೆ ನೋಡಿ ನನ್ನ ರೂಪನ, ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು, ನಿಮ್ಮ ಎದುರುಗಡೆ ನಾನು ಧೈರ್ಯವಾದ ಬದುಕಿ ತೋರಿಸಲ್ಲ ಅಂದರೆ ನೋಡಿ ಅಂತ ಹೇಳಿ ಸವಾಲಾಗ್ತಾಳೆ. ಆಗ ಧರ್ಮ ಅವರು, ನಾನು ನಿನ್ನ ಜೊತೆ ಬರ್ತೀನಮ್ಮ, ನನಗೆ ಇವನ ಜೊತೆ ಇರೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಆಗ ಮಕ್ಕಳು ಅಷ್ಟೇ, ನಾವು ನಿನ್ನ ಜೊತೆ ಬರ್ತೀವಿ ಅಂದಾಗ ತಾಂಡವ್ ಕೋಪದಿಂದ, ನೀವೆಲ್ಲ ಎಲ್ಲಿಗೆ ಹೋಗ್ತೀರಾ, ತೆಪ್ಪಗಿಲ್ಲೇ ಇರಿ, ನಾನು ಶ್ರೇಷ್ಠ ಇರ್ತೀವಿ ತಾನೇ, ನಿಮ್ಮನ್ನು ನೋಡ್ಕೊತೀವಿ, ನೀನು ಮಕ್ಕಳನ್ನ ಕರ್ಕೊಂಡೋದ್ರೆ ನಿನ್ನ ಥರ ಆಗ್ತಾರೆ, ಎಮ್ಮೆ ಥರ ಆಗ್ತಾರೆ ಅಷ್ಟೇ, ಬುದ್ಧಿ ಇಲ್ದಿರ ಆಗ್ತಾರೆ, ಅದೇ ಶ್ರೇಷ್ಠನ ಹತ್ರ ಬೆಳೆದ್ರೆ ತುಂಬ ಚೆನ್ನಾಗಿರ್ತಾರೆ ಅವರು ಅಂತ ಹೇಳಿದ್ದಕ್ಕೆ ಮಕ್ಕಳು, ಇಲ್ಲ ನನಗೆ ನಮ್ಮಮ್ಮನೇ ಬೇಕು, ನಾವು ಅವ್ರ ಜೊತೆನೇ ಹೋಗ್ತೀವಿ ಅಂತ ಹೇಳಿ ಗುಂಡಣ್ಣ ತನ್ವಿ ಇಬ್ಬರು ಹೇಳ್ತಾರೆ. ಆಗ ಧರ್ಮ ಅವರು ಸಹ, ನಾನು ಅಷ್ಟೇ ಬರ್ತೀನಿ ನಡಿಯಮ್ಮ, ಹೊರಟೋಗೋಣ, ಇವನು ಬೇಡ, ಇವನ ಸವಾಸನೂ ಬೇಡ ಅಂತ ಹೇಳಿದಾಗ ಕುಸುಮ ಅವರು, ಹೌದು ನಾನು ನಿನ್ನ ಜೊತೆ ಬರ್ತೀನಿ ಅಂದಾಗ, ಅಮ್ಮ ಏನಮ್ಮ ಹೇಳ್ತಾ ಇದೀಯ ನೀನು ಅಂತ ಹೇಳಿ ತಾಂಡವ್ ಕೇಳಿದ್ದಕ್ಕೆ, ಹೌದು ಕಣೋ, ಏನೋ ನನ್ನ ಮಗನೂ ಬದಲಾಗ್ತಾನೆ, ಅವನ ಜೀವನ ಅವ್ನು ಸರಿ ಮಾಡ್ಕೊತಾನೆ ಅಂತ ಹೇಳಿ ನಾನು ಇಷ್ಟೆಲ್ಲ ಕಷ್ಟಪಟ್ಟೆ, ನೀನು ಹೇಗೆ ಅಂದ್ಕೊಂಡೆ ನಾನು ನನ್ನ ಸೊಸೆನ ಬಿಟ್ಬಿಡ್ತೀನಿ ಅಂತ, ಹಾಂ ನಿಂಥ ಮಗನಿಗೋಸ್ಕರ ನಾನು ನನ್ನ ಸೊಸೆನ ಯಾವತ್ತೂ ದೂರ ಮಾಡ್ಕೊಳ್ಳಲ್ಲ, ಭಾಗ್ಯ ನೀನು ಹೆಂಗೆ ಹೇಳ್ತೀಯ ಹಂಗಮ್ಮ, ಇನ್ನು ಮುಂದೆ ನಡೀರಿ, ನಾವು ಬರ್ತೀವಿ ನಿನ್ನ ಜೊತೆ ಅಂತ ಹೇಳ್ತಾರೆ.
ಧರ್ಮ, ಕುಸುಮ, ಮಕ್ಕಳು ನಾಲ್ಕು ಜನನ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಾಗ, ನೋಡು ಅವ್ರನ್ನೆಲ್ಲ ಇಲ್ಲೇ ಬಿಟ್ಟೋಗು, ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗು ಅಂದಾಗ ಭಾಗ್ಯ ಕೋಪದಿಂದ, ಏನು ಯಾವತ್ತು ಈಗ ಹೇಳ್ತಾ ಇದ್ದೀರಲ್ಲ ಮಗ ಮಗ ಅಂತ ಹೇಳಿ, ಮಗನ ಕರ್ತವ್ಯ ನೀವು ಯಾವತ್ತು ಮಾಡಿದ್ದೀರಾ? ಹಾಂ, ಮಕ್ಳಿಗೆ ಯಾವತ್ತಾರು ನೀವು ನೋಡಿದ್ದೀರಾ ಈ ನಡುವೆ? ಅಪ್ಪ ಅಮ್ಮ ಅಂತೀರಲ್ಲ, ಅವರಿಗೆ ಏನು ಎತ್ತ ನೋಡ್ಕೊಂಡಿದ್ದೀರಾ? ಇಲ್ಲ, ಈಗ ದೊಡ್ಡದಾಗಿ ಬರ್ತಾ ಇದ್ದೀರಲ್ಲ ಅಂತ ಹೇಳಿ ಚೆನ್ನಾಗಿ ಬೈತಾಳೆ. ನಂತರದಲ್ಲಿ ಅವರು ಮಕ್ಕಳು ನ ಕರ್ಕೊಂಡು ಹಾಗೆ ಅತ್ತೆ ಮಾವನ್ನು ಕರ್ಕೊಂಡು ಭಾಗ್ಯ ಮನೆ ಬಿಟ್ಟು ಹೊರಡುತ್ತಾಳೆ. ಅವಳು ಹೋದ್ಮೇಲೆ ಶ್ರೇಷ್ಠ ತಾಂಡವ್ ಇಬ್ಬರು ಖುಷಿ ಆಗ್ತಾರೆ. ಆಗ ಪೂಜನಿಗೆ ಶ್ರೇಷ್ಠನಿಗೆ ಪೂಜಾ ಚೆನ್ನಾಗಿ ಬೈತಾಳೆ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ನಮ್ಮ ಅಕ್ಕನ ಜೀವನನೇ ಹಾಳು ಮಾಡಿಬಿಟ್ಟಿಯಲ್ಲ ಅಂತ ಹೇಳಿದಾಗ ಶ್ರೇಷ್ಠ, ನೀನು ಯಾಕೆ ಇನ್ನೂ ಇಲ್ಲಿದೆಯಾ, ಹೊರಟೋಗೆ ಅಂತ ಹೇಳಿದ್ದಕ್ಕೆ ನಾನು ಯಾಕೆ ಹೋಗಲಿ, ಇದು ನಮ್ಮ ಅಕ್ಕನ ಮನೆ ಅಂತ ಹೇಳಿದ್ದಕ್ಕೆ ತಾಂಡವ್, ಏನೋ ನಿಮ್ಮ ಅಕ್ಕನ ಮನೆನಾ, ಇದು ನಿಮ್ಮ ಅಕ್ಕನ ಮನೆ ಅಲ್ಲ, ನನ್ನ ಮನೆ, ನಿಮ್ಮ ಅಕ್ಕನೇ ಮನೆ ಬಿಟ್ಟು ಹೋಗಿದ್ದಾಳೆ, ನೀನು ಯಾಕೆ ಇಲ್ಲಿರಬೇಕು ಅಂತ ಕೇಳಿದ್ದಕ್ಕೆ, ಇಲ್ಲ ಯಾಕೆಂದರೆ ಇದೇನು ನಮ್ಮ ನಿಮ್ಮ ಹೆಸರಲ್ಲೇನಿಲ್ಲ, ಇದು ಈಗಲೂ ಅತ್ತೆ ಮಾವನ ಹೆಸರಲ್ಲೇ ಇರೋದು, ಇದಕ್ಕೆ ನಮ್ಮ ಅಕ್ಕನೇ ದುಡ್ಡು ಕಟ್ತಾ ಇರೋದು ಅರ್ಧ, ಯಾಕೆ ಮರೆತು ಹೋಗಿದ್ದೀರಾ, ಅವಳಿಲ್ಲ ಅಂತ ಹೇಳಿ ನಾನೇ ಹೇಗೆ ಹೋಗ್ತೀನಿ ಅಂತ ಅಂದ್ಕೊಂಡ್ರಿ, ನೀವಿಬ್ಬರು ಅದು ಹೆಂಗೆ ಚೆನ್ನಾಗಿ ಜೀವನ ಮಾಡ್ತೀರಾ ನಾನು ನೋಡ್ತೀನಿ, ನೀವಿಬ್ಬರು ಚೆನ್ನಾಗಿರೋಕ್ಕಂತೂ ನಾನು ಬಿಡಲ್ಲ ಅಂತ ಹೇಳಿ ಬೈದು ಪೂಜಾ ಒಳಗಡೆ ಹೋಗ್ತಾಳೆ. ಶ್ರೇಷ್ಠ ಆಗ ತಾಂಡವ್, ಬಿಡು ಇದ್ರಿರಲಿ ತಾಂಡವ್, ಎಷ್ಟು ದಿನ ಇರ್ತಾಳೆ, ಇವಳನ್ನು ಹೊರಗಡೆ ಹಾಕಿದ್ರೆ ಆಯಿತು ಮನೆಯಿಂದ ಅಂತ ಹೇಳಿ ಇಬ್ಬರು ನಗುತ್ತಾ ಇರುತ್ತಾರೆ. ಈ ಕಡೆ ಭಾಗ್ಯ ಮುಂದೆ ಏನು ಮಾಡುತ್ತಾಳೆ, ಈಗ ಮನೆ ಬಿಟ್ಟು ಬಂದಿದ್ದಾಳೆ, ಅವಳ ಮುಂದಿನ ಪಯಣ ಏನಾಗುತ್ತದೆ, ಹಾಗೆ ತಾಂಡವ್ಗೆ ಹೇಗೆ ಬುದ್ಧಿ ಕಲಿಸುತ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ತಾಂಡವ್ ತನ್ನ ತಪ್ಪು ತಿದ್ದಿಕೊಳ್ಳುತ್ತಾನ, ಭಾಗ್ಯ ಅವನ ಮುಂದೆ ಇನ್ನೂ ಎತ್ತರಕ್ಕೆ ಬೆಳೆಯುತ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬೇಕಷ್ಟೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದಗಳು.